ಉತ್ತರ ಕರ್ನಾಟಕದ ಹೆಮ್ಮೆಯ ರೈತ ಧ್ವನಿ.
ಬಿಡ್ತಾವ.
ಹಾಂ.
ಹುಡ್ರನ್ನೆಲ್ಲ ಕಡಿತಾವ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ಅಧಿಕಾರಿಗಳ ನಿರ್ಲಕ್ಷ್ಯ, ಹೆಚ್ಚಾದ ಬೀದಿ ನಾಯಿಗಳ ಹಾವಳಿ. 2 ವರ್ಷದ ಮಗುವಿಗೆ ಬೀದಿ ನಾಯಿ ಕಡಿತ, ಭಯದ ಭೀತಿಯಲ್ಲಿ ಸ್ಥಳೀಯರು. ಹೌದು, ಇದು ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣದ ಜನರ ಸ್ಥಿತಿ. ಬೀದಿ ನಾಯಿಗಳ ಹಾವಳಿ ಹೆಚ್ಚಾಗಿದ್ದು ಇಲ್ಲಿನ ಸಾರ್ವಜನಿಕರು ಭಯದಿಂದ ಓಡಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಸಾರ್ವಜನಿಕರು, ವಿದ್ಯಾರ್ಥಿಗಳು ತಮ್ಮ ಜೀವವನ್ನು ಕೈಯಲ್ಲಿ ಹಿಡಿದುಕೊಂಡು ಓಡಾಡುವಂತಾಗಿದೆ. ಜನರ ಮೇಲೆ ಬೀದಿ ನಾಯಿಗಳು ಎಗರಿ ಎಗರಿ ಬರುತ್ತಿವೆ. ಇದಕ್ಕೆ ಸಂಬಂಧಿಸಿದಂತೆ ಪತ್ರಿಕಾ ವರದಿ, ಸುದ್ದಿವಾಹಿನಿಗಳ ಮೂಲಕ ವರದಿಯನ್ನು ಬಿತ್ತರಿಸಿದರು ಅಧಿಕಾರಿಗಳು ಮಾತ್ರ ಕಣ್ಣು ಕಿವಿ ಇಲ್ಲದಂತೆ ಜಾಣ ಕುರುಡುತನವನ್ನು ತೋರುತ್ತಿದ್ದಾರೆ. ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಜನರು ಹಿಡಿಶಾಪ ಹಾಕುತ್ತಿದ್ದಾರೆ. 2 ವರ್ಷದ ಮಗುವಿಗೆ ನಾಯಿ ಕಡಿತ, ಹೆಪ್ಪುಗಟ್ಟಿದ ರಕ್ತ, ಕಣ್ಣುಗುಡ್ಡೆ ಜಸ್ಟ್ ಮಿಸ್. 2 ವರ್ಷದ ಮಗು ಜೈಭೀಮ್ ಎಂಬ ಮಗುವಿಗೆ ನಾಯಿ ಕಚ್ಚಿದೆ. ಇದರಿಂದ ತಲೆಗೆ ಗಾಯಗಳಾಗಿವೆ, ರಕ್ತ ಹೆಪ್ಪುಗಟ್ಟಿದೆ, ಕಣ್ಣುಗುಡ್ಡೆ ಜಸ್ಟ್ ಮಿಸ್ ಆಗಿದೆ. ಅಂಬೇಡ್ಕರ್ ನಗರದಲ್ಲಿ ಸುಮಾರು 50ಕ್ಕೂ ಹೆಚ್ಚು ನಾಯಿಗಳು ಇವೆ. ಪ್ರತಿನಿತ್ಯ ಜನರಿಗೆ ಸಂಕಷ್ಟವನ್ನು ನೀಡುತ್ತಿವೆ. ನನ್ನ ಮಗನಿಗೆ ನಾಯಿ ಕಚ್ಚಿದೆ, ಇದರಿಂದ ಭಯದ ವಾತಾವರಣ ನಿರ್ಮಾಣವಾಗಿದೆ ಅಂತಾರೆ ಸ್ಥಳೀಯರಾದ ಶ್ರುತಿ ಅವರು.
ನಾಯಿ ಕಡ್ದೈತಿ.
ಹೌದು, ಯಾವ ನಾಯಿ ಅದು?
ಸುಮ್ಮನೆ ಹೋಗಿ ನಿಂತತಿ.
ಬೀದಿ ನಾಯಿ.
ಮಂತ್ಯಾಗ ಹೋಗಿ ನಿಂತ್ಕೊಂಡು ನನಗೆ ಕಡ್ದ್ಬಿಡ್ತು.
ಹ್ಞೂ ಹ್ಞೂ ಎಷ್ಟು ಗಂಟೆ
ತೆಗೆದ್ರೆ ಹಂಗೆ ಒಳಗೆ ಬರ್ತೈತಿ ನಾಯಿ.
ಹ್ಞೂ ಹ್ಞೂ ಭಾಳ ಇದಾವ?
ಹಂಗೆ ಬಂದ್ಬಿಡ್ತೈತಿ, ಜಗ್ಗದ ನಾಯಿ ಮಂತ್ಯಾಗ ಒಂದು 20 15 ನಾಯಿ.
ಹ್ಞೂ ಹ್ಞೂ ಎಲ್ಲೇ ಅವು?
ಸಂಜೆಗೆಲ್ಲ ಬೀದಿ ನಾಯಿಗಳೆಲ್ಲ ಸಂಜೆಗೆ ಮಂತಿಗೆ ಬರ್ತಾವ. ಅದು ಆಗಲೇ ರಾತ್ರಿ ನಮ್ಮ ಮಂತ್ಯಾಗನೇ ಇರ್ತೈತಿ. ನಾವು ಸಾಕಿಲ್ಲ, ಸಂಪತ್ತಿಲ್ಲ ನಾಯಿ ಅದನ್ನ. ಅದು ಬೀದಿ ನಾಯಿನ ಬಂದು ಇಲ್ಲಿ ಸೇರ್ಕೊಂಡೈತಿ. ಈಗ 3-4 ವರ್ಷ.
ಹ್ಞೂ ಹ್ಞೂ
ಅದು ಕೊನ್ನಿ ಇಲ್ಲಿ ಇದ್ದು ಈಗ 2-3 ಸರ್ತಿ ಇದೈತಿ, ಏನು ಮಾಡಲ್ಲ ಬಿಡಂತ ನಾವು ಸುಮ್ಮನೆ ಇದೀವಿ. ನಿನ್ನೆನ ಬಂದು ಕಚ್ಚಿ.
ಈ ಮಗುಗೆ ಯಾವ ಸಮಯದಲ್ಲಿ ಕಡೀತಿದ ನಾಯಿ?
ಮಂತ್ಯಾಗ್ಲಿಂದ ಒಳಗಿಂದ
4 ಗಂಟೆ ಹಂಗೆ ಕಡ್ದಿರೋದಣ್ಣ.
ಹೌದಾ? ಅಲ್ಲಿ ಯಾರನ್ನ ಮತ್ತೆ ಆ ಸಮಯದಲ್ಲಿ ಯಾರನ್ನ ಇದ್ದು ಹೊಡೆದ್ರ?
ಯಾರು ಇದ್ದಲ್ಲ, ಹೊಡ್ಯಕ್ ಹೋಗ್ಯಾರ, ಸಿಕ್ಕಿಲ್ಲ ಅದನ್ನ.
ಹ್ಞೂ ಹ್ಞೂ ಹ್ಞೂ
ಮತ್ತೆ ರಾತ್ರಿ 2 ಗಂಟೆಗೆ ಬಂದ.
ಎಲ್ಲೆಲ್ಲಿ ಕಡ್ದ ತಮ್ಮೀಗ?
ಇಲ್ಲಿ ಮಖ ಅಣ್ಣ, ಇಲ್ಲಿ ತಲೆ.
ಮುಖ, ತಲೆ, ಕಣ್ಣು.
ಕಣ್ಣಿಗೂ ತಲೆಗೂ ಸಮೇತ ಬಾಯಿ ಹಾಕಿದೆ.
ಎರಡು ಕೆನ್ನಿ, ಕಣ್ಣು ಕೆನ್ನಿ, ತಲೆ, ಈ ಕಣ್ಣು ಬಿಗಾಕಿ.
ಹ್ಞೂ ಹ್ಞೂ ಈಗ ಎಷ್ಟು ನಾಯಿ ಇದಾವಮ್ಮ ಇಲ್ಲೆಲ್ಲ?
ಈಗ ಒಂದು 20 ನಾಯಿ ಅದ ನೋಡ್ರಿ ಅಲ್ಲೇ ಮಂತ ಮನೆ.
ಎಷ್ಟು ಎಷ್ಟು ಅದಾವ ಈಗ ಟೋಟಲ್ ಆಗಿ ಬರ್ಜಿ?
ಎಲ್ಲೆಲ್ಲ ಹೋಗಿ ಬಂದ್ಬಿಡ್ತಾರ ರಾತ್ರಿ ಎಲ್ಲ, ಬೆಳತನ ನಿದ್ದೆ ಮಾಡೋದಿಲ್ಲ ನಾವು.
ಹಾಂ ಹಾಂ
ದನ ದನ ಓಡಾಡ್ದಂಗ ಓಡಾಡ್ತಾವ.
ಅಷ್ಟ ತೆಗಿಯಂಗಿಲ್ಲ, ಹಂಗ ಬಂದ್ಬಿಡ್ತಾವ ಒಳಗೆ.
ಮನೆಯವ್ರನ್ನ ಕಡಿಯಕ್ಕೆ ದೊಡ್ಡ ದೊಡ್ಡವ್ರನ್ನ ಕಡಿಯಕ್ಕೆ ಬರ್ತಾವ.
ಬರ್ತೈತಿ ಮನುಷ್ಯರಿಗೆ.
ಈಗ ನಿನ್ನೆ ಕಡಿದ್ರೆ ಸಣ್ಣ ಮಗುಗೆ, ಈಗ ದೊಡ್ಡವ್ರಿಗೂ ಸತಿ ಕಡಿತಾವ.
ದೊಡ್ಡರಿಗೆ ಬಾಯ. ಮೊನ್ನೆ ನನಗೆ ಕಡೆ ಬಂದದಕ್ಕ ಹುಡುಗನ ಒಳಗೆ ಕದಮಿಸ್ತಿದ್ವಿ ನಾವು.
ಹ್ಞೂ ಹ್ಞೂ
ನಿನ್ನೆ ಹೊರಗೆ ಬಂದನ, ಅದು ಯಾವ ಟೈಮ್ನಾಗ ಬಂದನ ಬಂದ್ಬಿಟ್ಟಾನ.
ಹ್ಞೂ ಕದ ಮುಚ್ಚಿ.
ನಾವು ಒಳಗಿದ್ರು ಕೂಡ ಕದ ಮುಚ್ಕೊಳಕ.
ಆ ಪರಿಸ್ಥಿತಿಯಲ್ಲಿ ಐತಿ.
ನೋಡಿ ಹೆಂಗೈತಿ ನಾಯಿ ಇದು, ಮನುಷ್ಯರಿಗೆ ಹೆಂಗ ಬರ್ತಾವ.
ಹಂಗ ಬಾಯ್ ತಕೊಂಡ್ ಹಂಗ ಬರ್ತಾವ.
ಇಂಥವು ಸಿಕ್ಕಾಪಟ್ಟೆ ಒಂದು 40 ನಾಯಿ ಅದಾವ.
ಇದಾವ್ರ, ಇದಾವ.
ಹ್ಞೂ ಹ್ಞೂ
45 ಅದಾವಪ್ಪ ನಾಯಿಗಳು.
ಜಾಸ್ತಿ ಏನದಾವ, ಚಂದಿನಾಗ ಎಲ್ಲ ಸಿಗ್ತಾವ.
ಹ್ಞೂ.
ಅಲ್ಲೇ ಅದ ನೋಡು, ಒಂದ್ 30 ನಾಯಿ.
ಹ್ಞೂ. ಏನು ಎಲ್ಲಿ ಬೇಕಲ್ಲೇ ಮಕ್ಕಳು.
ನಿಮ್ಮ ಹೆಸ್ರೇನಮ್ಮ? ನಿಮ್ಮ ಹೆಸ್ರೇನು?
ನಮ್ಮ ಹೆಸರು ಮರಿಯಮ್ಮ.
ನಾಯಿಗಳು ಬತ್ತಿ ನಾಯಿ ಆಗಿಬಿಟ್ಟಾವ.
ಹಾಂ.
ಹುಡ್ರನ್ನೆಲ್ಲ ಕಡಿತಾವ.
ಹೌದಾ?
ಹಾಂ.
ಹಾಂ, ಈಗ ಏನು ಮಾಡ್ಬೇಕಾದ್ರೆ ನೀವು?
ಮತ್ತೆ ಹಿಡಿಬೇಕ ಅವನ್ನೇ.
ಹಾಂ, ಈಗ ಈ ಹಿಂದೆಲ್ಲ ಅಧಿಕಾರಿಗಳು ಯಾರು ಹಿಡ್ದಿಲ್ಲ?
ಇಲ್ಲ, ಯಾರು ಹಿಡ್ದಿಲ್ಲ.
ಹ್ಞೂ, ಎಷ್ಟು ನಾಯಿ ಇರ್ಬೋದು ಎಲ್ಲ?
ಈಗ ಜಗ್ಗಿ ನಾಯಿ ಒಂದು 60-70 ನಾಯಿ ಅದಾವ.
ಭಾಳ ದೊಡ್ಡವು ಅದಾವ.
ದೊಡ್ಡವು ಅದಾವ.
ಹುಡುಗರನ್ನ ಯಾರನ್ನ ಕಡಿದ್ರೆ ಕಷ್ಟ.
ಹ್ಞೂ, ಮತ್ತೆ ಮೊನ್ನೆ ನೋಡು, ಆ ಹುಡ್ಗನ ಕಡ್ದು ಮತ್ತೆ ತಲೆ ಎಲ್ಲ ಕಡ್ದು ಇಟ್ಬಿಟ್ಟತಿ.
ತಲೆ ಎಲ್ಲ ಕಡ್ದು ಬಿಟ್ಟತಲ್ಲ.
ತಲೆ ಎಲ್ಲ ಕಡ್ದು ಬಿಟ್ಟತಿ.
ಹ್ಞೂ, ಯಾವ ಊರು ನಿಮ್ಮದು?
ಕೂಡ್ಲಿಗಿ.
ಯಾವ ಓಣಿ?
ಅಂಬೇಡ್ಕರ್ ನಗರ.
ಹಾಂ, ನಿನ್ನ ಹೆಸ್ರು?
ಅಂಜನಮ್ಮ.
ಒಂದು.
ಅಧಿಕಾರಿಗಳ ಜಾಣ ಕುರುಡುತನ ಬಿಟ್ಟು ಬೀದಿ ನಾಯಿಗಳ ಹಾವಳಿಗೆ ಕಡಿವಾಣ ಹಾಕಬೇಕು. ವರದಿ ರಾಘವೇಂದ್ರ ಸಾಲುಮನೆ, ನ್ಯೂಸ್ ಡೆಸ್ಕ್, ರೈತ ನ್ಯೂಸ್, ಹಾವೇರಿ.